ಬಿಡಬೇಡಿ. ಇದ್ದರೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಹೋಗಿ, ಬಿಸಿಲಿಲ್ಲ ಅಂದರೂ ಕೂಡ ಮಳೆ ಬರದೇ ಇದ್ದರೆ ಮೋಡ ಮುಚ್ಕೊಂಡಿದ್ರು ಪರವಾಗಿಲ್ಲ, ಆ ಒಂದು ಗೊಂಬೆ ಕಣ್ಣಂಗೆ ಕಾಣುತ್ತೆ, ಟಕ್ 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 ಅನ್ನೋ ಥರ. ಹಾಗಾಗಿ ಉದ್ದ ಕೂದಲಿರೋರು ಅದನ್ನು ಒಂದು ನಾವು ಅಳವಡಿಸ್ಕೋಬೇಕು. ಯಾಕಂದರೆ ಕೂದಲು ಅಂತ ಅನ್ನೋದು ಒಂದು ವರದಾನ ಅದು. ಜೀವನವೆಂದರೆ ಆ ಹಾಡು ಮಾಡುವಾಗ ನಾನು ಸುಮ್ಮನೆ ಹಚ್ಚಿದೆ, ಇವಳು ಹಚ್ತಾಳೆ ಅಂತ ಹೇಳ್ಬಿಟ್ಟು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ನಮ್ಮ ಕೂಕು ಏನು ಮಾಡ್ತಾಳೆ ಬನ್ನಿ ಫಸ್ಟ್ ನೋಡುವ.
ಓ, ಅಲ್ಲಿಗೆ ಬರ್ತೀನಿ.
ಇಲ್ಲಿಗೆ ಬರ್ತಾಳಂತೆ ಅವಳು, ಪಾಚಂಡಿದ್ಲು ಸುಮ್ಮನೆ. ಮಳೆ ಬಂದಿತ್ತಲ್ವ, ಸ್ವಲ್ಪ ತುಂಬಾ ಮಳೆ ಬಂದಿತ್ತು. ಅಂದರೆ ಒಂದು ವಾರದಿಂದ ಮಳೆ ಹಿಡ್ದೇ ಹಿಡಿದ್ಬಿಟ್ಟಿದೆ. ಹಾಗಾಗಿ ಮಳೆ ಜಿನಿ ಜಿನಿ ಅಂತ ಬರ್ತಾನೆ ಇದೆ, ಬಿಸಿಲು ಅನ್ನೋದೇ ಇಲ್ಲ. ಹಾಗಾಗ್ಬಿಟ್ಟು ಸ್ನಾನಕ್ಕೂ ಕೂಡ ನೀರು ಕೂಡ ಇರಲಿಲ್ಲ. ಸೋ ಬೆಚ್ಚಗಾಗಿದ್ವು ಅಷ್ಟೇನೆ, ನೀರಿರಲಿಲ್ಲ. ಇವಾಗ ಸಾಯಂಕಾಲ ನೋಡಿ, ನೀವು ನೋಡ್ತಾ ಇರ್ಬೋದಲ್ಲಿ ಕತ್ಲು. ಇವಾಗ ನಾನು ಸ್ನಾನ ಮಾಡ್ಕೊಂಡಿದ್ದಂಥದ್ದು, ನೀರು ಕಾಯಬೇಕಲ್ವ, ಹಾಗಾಗಿ. ಫ್ರೆಂಡ್ಸ್ ಚೆನ್ನಾಗಿ ಕಾಣ್ತಿದ್ಯಾ? ಐಲ್ಯಾಶಸ್ ಹಚ್ಚಿದ್ದೀನಿ ನೋಡಿ, ಒಂಥರ ಚೆನ್ನಾಗಿ ಕಾಣುತ್ತಲ್ವ ಲುಕ್ಕು. ನಾನು ಇದನ್ನು ಮುಂಚೆ ಹಚ್ತಾ ಇರಲಿಲ್ಲ. ಮೊನ್ನೆ ಒಂದು ಸಾಂಗ್ ಮಾಡಿದ್ವಲ್ವ, ಯಾವುದಪ್ಪ ಅದು ಸಾಂಗು, ಯಾವುದಾದ್ರು ಸಾಂಗ್ ಟ್ರೆಂಡಿಂಗು?
ಯಾವ್ದು ಹೇಳು?
ಅದೇ ಯಾವುದದು ಹಚ್ಚಿ ಮಾಡಿದ್ದು ಮೊನ್ನೆ ಲಾಸ್ಟು?
ಅದೇ ಇದು.
ಜೀವನವೆಂದರೆ ಆ ಹಾಡು ಮಾಡುವಾಗ ನಾನು ಸುಮ್ಮನೆ ಹಚ್ಚಿದೆ, ಇವಳು ಹಚ್ತಾಳೆ ಅಂತ ಹೇಳ್ಬಿಟ್ಟು ಇವಳು ಹಚ್ಚೇ ಇಲ್ಲ. ಹಾಗಾಗ್ಬಿಟ್ಟು ನಾನು ಕೂಡ ನಾನು ಇವಳು ಹಚ್ತಾಳೆ ಅಂತ ಹಚ್ಚಿದ್ದು, ಬಟ್ ಇವಳು ಹಚ್ಚಿಲ್ಲ ಅವತ್ತು, ನಾನು ಹಚ್ಚಿದ್ದೆ. ಅವಾಗ ಇನ್ನೊಂದು ಥರ ಲುಕ್ ಚೆನ್ನಾಗಿ ಕಾಣುತ್ತಲ್ಲ ಅಂತಾರೆ ಕಣ್ರಪ್ಪ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಗೊಂಬೆ ಕಣ್ಣಂಗೆ ಕಾಣುತ್ತೆ, ಟಕ್ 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 ಅನ್ನೋ ಥರ. ಹಾಗಾಗಿ ನಾನು ಹಚ್ಚಿರೋ ಅಂಥದ್ದು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ? ಕುಕ್ಕುಮಾರಿ ಏನು ಮಾಡ್ತಾಯಿದ್ದೆ? ಸ್ನಾನ ಮಾಡ್ಕೊಂಡಿದ್ದು, ತಲೆ ಸ್ನಾನ. ನಾನು ಸ್ನಾನ ಮಾಡ್ಕೊಳ್ಳೋಂತ ಹೋದರೆ ಅದೇ ಬಿಸಿನೀರಿನ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಬೆಚ್ಚಗಿತ್ತು. ಈ ಥಂಡಿಯಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಇವನ ಆ್ಯಕ್ಷನ್ ಮಾಡ್ತಾಯಿದ್ಲು, ನಾನು ಆ ಕಡೆ ತಿರುಗಿಸ್ಬಿಟ್ಟೆ.
ಏನಿಲ್ಲ.
ಈ ಒಂದು ಥಂಡಿಯಲ್ಲಿ ತಲೆ ಸ್ನಾನ ಮಾಡ್ಕೊಂಡ್ರೆ ತಲೆನೋವು ಬಂದ್ಬಿಡುತ್ತೆ ನನಗೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಬಿಟ್ಟೆ. ಬೆಳಿಗ್ಗೆ ಮಾಡ್ಕೊತೀನಿ ಬಿಸಿಲು ಬಂದಾಗ, ಓಕೆನಾ? ಜೀವನವೆಂದರೆ ಪ್ರೀತಿಯೇ ನೋಡ. ಫ್ರೆಂಡ್ಸ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ, ವಾ ಕಾಣೋದೇ ಇಲ್ಲ. ನಮ್ಮ ಕೂಕು ತುಂಬ ದಿನ ಆಗಿತ್ತಲ್ವ ಫ್ರೆಂಡ್ಸ್, ಒಂದು ವಾರದ ಮೇಲೆ ಆಗಿದೆ. ಅವಳು ವ್ಲಾಗಿಗೆ ಬಂದಿಲ್ಲ, ಅದಕ್ಕೆ ಬಾ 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 ವ್ಲಾಗಿಗೆ ಬಾ ಅಂತೇಳಿ ಕರೆದೆ. ತಲೆನೂ ಕೂಡ ಬಾಚ್ಕೊಂಡಿಲ್ಲ. ತಲೆ ಸ್ನಾನ ಮಾಡ್ಕೊಂಡ್ಳು ಬೆಳ ಬೆಳಗ್ಗೆನೆ ಒಂದು ಹತ್ತು ನಿಮಿಷ ತಲೆನೂ ಒಣಸ್ಕೊಂಡೆ ತಾನೆ.
ಹೌದು.
ಅಂದರೆ ತಲೆ ಹೆಡ್ಡೇಕ್ ಬಂದುಬಿಡುತ್ತೆ ಫ್ರೆಂಡ್ಸ್. ಇನ್ನೊಂದು ಗೊತ್ತಾ, ಯಾರೇ ಆಗಿರಲಿ, ಬಸ್ ಬಾಣ್ತೀರೆ ಅಂತೇನಲ್ಲ, ಇದು ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಇದು ಬಾಣ್ತಿಯರಿಗೆ ಮಾತ್ರ ಒಂದು ಟಿಪ್ಪಾಗಿ ಕನ್ವರ್ಟ್ ಆಗುತ್ತೆ. ಅಥವಾ ಶೀತದ ಮೈ ಇರುತ್ತಲ್ವ ಅವ್ರಿಗೂ ಕೂಡ ಟಿಪ್ ಆಗ್ಬೋದು. ಏನಂತಂದರೆ ತಲೆ ಸ್ನಾನ ಮಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ತಲೆ ಗಂಟು ಕಟ್ಕೊಂಡು ಭಾಳ ಹೊತ್ತು ಬಿಡಬೇಡಿ. ಇದ್ದರೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಹೋಗಿ, ಬಿಸಿಲಿಲ್ಲ ಅಂದರೂ ಕೂಡ ಮಳೆ ಬರದೇ ಇದ್ದರೆ ಮೋಡ ಮುಚ್ಕೊಂಡಿದ್ರು ಪರವಾಗಿಲ್ಲ, ಆ ಒಂದು ಗಾಳಿ ಏನಿರುತ್ತಲ್ವ ಆ ಗಾಳಿನ ನಾವು ಆ ಗಾಳಿಗೆ ಸ್ವಲ್ಪ ಕೂದಲು ಒಣಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ತಲೆನೋವು ಮೂರು ದಿನ ನಾಲ್ಕು ದಿನಕ್ಕಂತೂ ಖಂಡಿತ ತಲೆಗೆ ಎಣ್ಣೆ ಅಪ್ಲೈ ಮಾಡದೆ ಹೋದ್ರಂತೂ ಖಂಡಿತ ತಲೆನೋವು ಬಂದೇ ಬರುತ್ತೆ. ಹಾಗಾಗಿ ನಾನು ನಿಮಗೊಂದು ಟಿಪ್ ಕೊಡ್ತಾಯಿದ್ದೀನಿ, ಯಾರಾದರೂ ಬಾಣ್ತಿಯರಿದ್ದರೆ ಅವರಿಗೆ ಒಂದು ಈ ಒಂದು ಟಿಪ್ ಅಂತ ಅಂದ್ಕೊಳ್ಳಿ, ಓಕೆನಾ? ನಿಮ್ಮ ಕೂಕು ಬೆಳಿಗ್ಗೆ ತಲೆ ಒಣಸ್ಕೊಬಂದು ತಲೆ ಬಾಚ್ಕೊಂಡಿಲ್ಲ. ಹ್ಞೂ
ಹ್ಞೂ ಒಣಕೂಲ ಎಂದು ಬಾರ್ಸಕ್ಕೆ ಹೋಗಲ್ಲ, ಉರಿತಾವ ಕೂದಲು, ಬುರುಡೆಲ್ಲ ಉರಿತೈತಿ.
ಹ್ಞೂ ಸ್ವಲ್ಪ ಹಸಿ ಇದ್ದಾಗಲೇ ನಿಧಾನಕ್ಕೇ, ಹಸಿ ಇದ್ದಾಗ ಬಾಚಬಾರ್ದು ಅಂತ ಹೇಳ್ತಾರೆ ಡಾಕ್ಟರ್ಸು ಕೂಡ ಹಂಗೆ ಹೇಳೋದು, ಹಸಿ ಇದ್ದಾಗ ತಲೆ ಬಾಚಬಾರ್ದು, ಬಾಚಿದ್ರೆ ಏನಾಗುತ್ತೆ, ಹಸಿ ಅವು ನೆಂದಿರ್ತಾವಲ್ಲ ಪಟ್ ಅಂತ ಬಂದ್ಬಿಡ್ತವೆ ಬಾಚಣಿಕೆಗೆ, ಚಿಕ್ಕಾಗಿರ್ತಾವಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹಸಿ ಇದ್ದಾಗ ಚಿಕ್ಕ ಬಿಡ್ಸೋಕ್ಕೂ ಬರೋದೇ ಇಲ್ಲ ಇನ್ನು.
ಚಿಕ್ಕ ಬಿಡ್ಸೋದಕ್ಕೆ ಬ ದೊಡ್ಡಲ್ಲಿರುತ್ತಲ್ಲ ಅವಾಗ ನಾವು ನಿಧಾನ ಸ್ಮೂತಾಗಿ ಸ್ವಲ್ಪ ಹಾರ್ದಂಗೆ ಆಗುತ್ತಲ್ವ, ನೀರಿನ ಅಂಶ ಎಲ್ಲ ಒಣಗ್ದ ಹೋಗ್ಬಿಡುತ್ತೆ. ಅವಾಗ ನಾವು ನಿಧಾನಕ್ಕೆ ಎಡೆ ಎಡೆ ಕೂದಲು ಬಿಡಿಸ್ಬೇಕಾಗುತ್ತೆ. ಉದ್ದ ಕೂದಲಿರೋರು ಅದನ್ನು ಒಂದು ನಾವು ಅಳವಡಿಸ್ಕೋಬೇಕು. ಯಾಕಂದರೆ ಕೂದಲು ಅಂತ ಅನ್ನೋದು ಒಂದು ವರದಾನ ಅದು. ಇವಾಗಿನ ಒಂದು ಲೈಫ್ ಸ್ಟೈ ಇವಾಗಿನ ಒಂದು ಜೀವನದಲ್ಲಿ ಅಥವಾ ಇವಾಗಿನ ಒಂದು ಕಾಲದಲ್ಲಿ ಕೂದಲು ಸಿ ಕೂದಲಿರೋರೇ ಪುಣ್ಯವಂತರು. ಇವು ಎಂತೆಂಥ ಟ್ರೀಟ್ಮೆಂಟ್ ಎಲ್ಲ ಇದೆ ಅಲ್ವಾ, ಅದೆಲ್ಲ ಮಾಡಿಸ್ಕೊಬಾರ್ದು, ಕೂದಲು ಪಡ್ಕೊಂಡಿರೋದೇ ಪುಣ್ಯವಂತರು. ನಂದೇನು ಹಾಗೆಲ್ಲ, ಹುಟ್ಟುತ್ತೆ ಫಾಲಾಗುತ್ತೆ, ಹುಟ್ಟುತ್ತೆ ಫಾಲಾಗುತ್ತೆ, ಕೂದಲು ಬರುತ್ತೆ ಫಾಲಾಗುತ್ತೆ. ಬಟ್ ಅದು ಇರೋ ಇಷ್ಟೇ ಕೂದಲು ದಪ್ಪನೂ ಆಗುತ್ತೆ, ಹಂಗೆ ಇದ್ದಕ್ಕಿದ್ದಂಗೆ ತಿನ್ನಾಗ್ಬಿಡುತ್ತೆ, ಇದ್ದಕ್ಕಿದ್ದಂಗೆ ದಪ್ಪ ಆಗುತ್ತೆ, ಇದ್ದಕ್ಕಿದ್ದಂಗೆ ತಿನ್ನಾಗುತ್ತೆ. ಹಿಂಗೆ ಒಂದು ಇಪ್ಪತ್ತು ವರ್ಷದಿಂದನೂ ಇದೇ ಥರನೇ ಆಗ್ತಾಯಿದೆ. ನನಗೆ ಫಸ್ಟ್ ಫಸ್ಟು ಸ್ವಲ್ಪ ಕೂದಲು ಉದುರಿದಾಗ ತುಂಬ ಡಿಪ್ರೆಷನಿಗೆ ಹೋಗೋಷ್ಟು ನಾನು ಯೋಚನೆ ಮಾಡಿದ್ದೆ ಅಂತಲೇ ಹೇಳ್ಬೋದು. ಹಾಂ, ಹೇಳಬೇಕು ಅಂತಂದರೆ ಫ್ರೆಂಡ್ಸ್ ಏನಂತಂದರೆ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಆವಾಗಂತೂ ನನ್ನ ಕೂದಲು ಹಿಂಗೆ ಉದುರ್ತಾ ಇದೆ, ತುಂಬ ಉದುರ್ತಾ ಇದೆ ಅಂತ ಹೇಳ್ಬಿಟ್ಟು, ಇಲ್ಲ ಅದು ನನ್ನ ಹೆರಿಡಿಟಿನ ಹಿಂಗಿದೆ, ನನ್ನ ಒಂದು ತಲೆ ಗಟ್ಟಿ ನೆತ್ತಿ ಅಂತಾರಲ್ವ, ಹಂಗಾಗ್ಬಿಟ್ಟು ಅದು ಹುಟ್ಟುತ್ತೆ ಮತ್ತು ಹಾಗೆ ಫುಲ್ಲು ಸ್ಟಾಪ್ ಆಗಿಬಿಡುತ್ತೆ. ಅಲ್ಲ ಫುಲ್ ಬೆಳೆಯುತ್ತೆ, ಆಮೇಲೆ ಒಂದು ಆರು ತಿಂಗಳು ಚೆನ್ನಾಗಿರುತ್ತೆ, ಆರು ತಿಂಗಳು ದಪ್ಪ ದಪ್ಪ ಉದುರ್ಬಿಡುತ್ತೆ. ಏನೇ ಎಣ್ಣೆ ಹಾಕಿದ್ರು ಅಷ್ಟೇ, ಏನೇ ಒಂದು ಅದಕ್ಕೇನು ಹೇಳ್ತಾರಲ್ಲ ಈರುಳ್ಳಿ, ಕರಿಬೇವು, ಬೇರೆ ಬೇರೆ ಎಲ್ಲ ಏನೆಲ್ಲ ಹಾಕ್ತಾರೆ, ಮೆಂತ್ಯಕಾಳು, ದಾಸವಾಳದ ಹೂವು, ರೋಸ್ಮೆರಿ ಎಲ್ಲ ಏನೇ ಹಾಕಿದ್ರು ಕೂಡ ಸ್ವಲ್ಪ ದಿನ ಸ್ಟಾಪ್ ಆಗುತ್ತೆ, ಆಗದಿದ್ರು ಕೂಡ ಸ್ಟಾಪ್ ಆಗುತ್ತೆ. ಅದೆಲ್ಲ ಆಗದೆ ಬರೀ ನಾರ್ಮಲ್ ಕೊಬ್ಬರಿ ಎಣ್ಣೆ ಹಚ್ಚಿದ್ರು ಕೂಡ ಇದಕ್ಕಿದ್ದಂಗೆ ಸ್ಟಾಪ್ ಆಗ್ಬಿಡುತ್ತೆ, ಇದಕ್ಕಿದ್ದಂಗೆ ಫಾಲ್ ಆಗ್ಬಿಡುತ್ತೆ. ಹಾಗೆ ಅದು ಇವಾಗ ಸುಮಾರು ಈಗ ಒಂದು ಎರಡು ಮೂರು ವರ್ಷದಿಂದ ಆ ಥರ ಆಗ್ತಾಯಿದೆ. ಇದಕ್ಕಿದ್ದಂಗೆ ಸ್ಟಾಪ್ ಆಗುತ್ತೆ, ಇದಕ್ಕಿದ್ದಂಗೆ ಬೆಳೆದ್ಬಿಡುತ್ತೆ. ಯಾವಾಗ ಅದು ಸ್ಟಾಪ್ ಆಗುತ್ತೋ ಗೊತ್ತಿಲ್ಲ. ಆದಷ್ಟು ನೀವು ಮೊಟ್ಟೆ ತಿನ್ನಿ, ಓಕೆನಾ? ಕೂದಲು ಏನಾದರೂ ಹೇರ್ ಫಾಲ್ ಆಗ್ತಾಯಿದ್ರೆ ಸ್ವಲ್ಪ ಮೊಟ್ಟೆ ತಿನ್ನಿ, ಹಾಗೆ ಹಸಿ ಸ ಹಸಿ ಸಾರಿ ಹಸಿರು ತರಕಾರಿ ತಿನ್ನಿ, ಅಂದರೆ ಹಸಿರು ಸೊಪ್ಪು ಅದನ್ನು ಚೆನ್ನಾಗಿ ತಿನ್ನಿ, ಸೊಪ್ಪು ಆಮೇಲೆ ನುಗ್ಗೆ ಸೊಪ್ಪು ಅದೆಲ್ಲ ತಿನ್ನಿ, ಚೆನ್ನಾಗಿ ಬರುತ್ತೆ, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ಒಂದು ನನ್ನ ಒಂದು ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತಂದರೆ, ನಾನು ಮೊನ್ನೆ ಹಾಗೆ ವೀಡಿಯೋ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದು ಏನು ಅಂತಂದರೆ, ಯಾವ ಒಂದು ರೆಸಿಪಿ ಅಂತಂದರೆ ಮೊಟ್ಟೆ ಬಿರಿಯಾನಿ ಮಾಡಿದ್ದೆ. ಮೊಟ್ಟೆ ಬಿರಿಯಾನಿ ಅಂದರೆ ನಮ್ಮ ಒಂದು ಕೂಕುಗೆ ತುಂಬಾ ಫೇವ್ರೇಟ್ ಆದ ಒಂದು ಅದು ಬಿರಿಯಾನಿ ಅಂತಲೇ ಹೇಳ್ಬೋದು. ಬಿರಿಯಾನಿಗಿಂತನೂ ಕೂಡ ಅವಳು ಇಷ್ಟಪಡೋಂಥದ್ದು egg ಬಿರಿಯಾನಿ, ಮೊಟ್ಟೆ ಬಿರಿಯಾನಿ. ಇದನ್ನು ಅವಳು ತುಂಬ ಇಷ್ಟಪಟ್ಟು ಕೇಳ್ತಿರ್ತಾಳಮ್ಮ, egg ಬಿರಿಯಾನಿ ಮಾಡೋದು, ಮೊಟ್ಟೆ ಬಿರಿಯಾನಿ ಮಾಡು ಅಂತೇಳಿ. ನಾನು ಮೊನ್ನೆ ಮಾಡಿದ್ದೆ, ಅದನ್ನು ಅದನ್ನು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಬೇರೆ ಒಂದು ವ್ಲಾಗಲ್ಲಿ ನಾನು ಆ್ಯಡ್ ಮಾಡಲಿಕ್ಕೆ ಡೀಟೇಲಾಗೆ ಮಾಡಿರ್ತೀನಿ, ಪ್ರತಿಯೊಂದನ್ನು ನಾನು ಡೀಟೇಲಾಗಿ ಹೇಳಬೇಕಾಗಿರುತ್ತೆ. ಹಾಗಾಗಿ ಅದನ್ನು ಹೇಳ್ತಾ ಆ ಒಂದು ಬೇರೆ ಒಂದು ರೆಸಿಪಿಯ ಜೊತೆಗೆ ಇದನ್ನು ಹಾಕ್ಬಿಟ್ರೆ ಏನಾಗುತ್ತೆ, ಮೆಸ್ಸೇ ಆಗಿಬಿಡುತ್ತೆ, ತುಂಬ ಲೆಂತಿ ಆಗಿಬಿಡುತ್ತೆ. ಇದೇ ಒಂದು ಇಪ್ಪತ್ತು ನಿಮಿಷದವರೆಗೂ ಹೋಗುತ್ತೆ. ಅಲ್ಲಿ ಪ್ರತಿಯೊಂದು ವೀಡಿಯೋನೂ ಕೂಡ ಮಿನಿಮಮ್ ಅಂದರೆ ಒಂದು ಇಪ್ಪತ್ತು ನಿಮಿಷ ಇರುತ್ತೆ. ಅದು ಜಾಸ್ತಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದು ಹಾಕಿದರೆ, ಅದಕ್ಕೆ ಅದು ಹಾಕಿದರೆ ಜಾಸ್ತಿ ಆಗುತ್ತೆ, ಹಾಕಬಾರ್ದು ಅಂತ ಹೇಳ್ಬಿಟ್ಟು ಹಾಕಿರಲಿಲ್ಲ. ಅದಕ್ಕೆ ಇವತ್ತು ಈ ಒಂದು ವ್ಲಾಗಲ್ಲಿ ನಾನು ಮೊಟ್ಟೆ ಬಿರಿಯಾನಿ ಮಾಡಿದ್ದೆ. ಬಟ್ ಏನೋ ಮೇಕಪ್ ಗಿಪ್ಕಪ್ ಏನೂ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಬಂದಾಳೆ, ಹೆಂಗಿದ್ದೀನಿ ಹಂಗೇನೆ ಮಾಡಿದ್ದಂಥದ್ದು. ಯಾಕೆ ಅಂತಂದರೆ ಅವತ್ತು ಊರಿಗೆ ಹೋಗಬೇಕಾಗಿತ್ತು, ನೆಕ್ಸ್ಟ್ ಡೇ ಊರಿಗೆ ಹೋಗ್ಬೇಕಾಗಿತ್ತು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕಾಗಿತ್ತು. ಆ ಒಂದು ಬ್ಯುಸಿ ಒಳಗೆ ನಾನು ಮಾಡಿದ್ದಂಥ ಅಡುಗೆ, ಹಾಗಾಗಿ ಮೇಕಪ್ ಗೀಕಪ್ ಏನಿಲ್ಲ. ಹಂಗಾಗಿ ಮೊಟ್ಟೆ ಬಿರಿಯಾನಿ ಮಾಡಿದ್ದೀನಿ. ಅದನ್ನು ಹೋಗಿ ನೀವು ನೋಡ್ಕೊಂಬನ್ನಿ, ನಾನು ಹೇಗೆ ಮಾಡಿದೆ, ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ತುಂಬ ಚೆನ್ನಾಗಿ ಮಾಡಿದರೆ ನಿಮಗೂ ಕೂಡ ತುಂಬ ಇಷ್ಟ ಆದರೆ ನೀವು ಒಮ್ಮೆ ಮಾಡ್ಕೊಂಡು ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಮೊಟ್ಟೆ ಬಿರಿಯಾನಿ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ, ಏನು ಎತ್ತ ಅಂತೇಳಿ, ಓಕೆನಾ?
ಅಮ್ಮ, ಅಡುಗೆ ಮಾಡುತ್ತಿರುವರು ಯಾರು? ಇವರ.
ಫ್ರೆಂಡ್ಸ್, ಇಲ್ಲಿ ನಾನು ಡೀಟೇಲಾಗಿ ಯಾವುದೇ ಒಂದು ಏನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ ಈ ಒಂದು ರೆಸಿಪಿದು, ಅಂತಂದರೆ ಈ ಬಿ ಮೊಟ್ಟೆ ಬಿರಿಯಾನಿದು. ನೀವು ರೊಟೇಟ್ ಮಾಡಿದರೆ ತಳ ಕಚ್ಕೊಂಬಲ್ಲ, ಅವಾಗ ಉಪ್ಪು ಖಾರ ಹಾಕಿ ಇಳಿಸ್ಬೋದು. ಎಷ್ಟಾಗುತ್ತೋ ಅಷ್ಟು ನಾನು ಟಿಪ್ಸ್ನ ಕೊಡ್ತಾ ಹೋಗ್ತೀನಿ, ಓಕೆನಾ? ಈ ಥರ ಒಂದು ಮೊಟ್ಟೆನ ನಾನು ಫ್ರೈ ಮಾಡ್ತಿರೋಂಥದ್ದು, ಮೊಟ್ಟೆ ಬೇಯಿಸುವಾಗ ಅದು ಮಿಕ್ಸ್ ಆಗದೆ ಇರಲಿ ಅನ್ನದಲ್ಲಿ ಅಂತ ಹೇಳ್ಬಿಟ್ಟು ಈ ಥರ ರೊಟೇಟ್ ಮಾಡಿ ಉಪ್ಪು ಖಾರ ಚಾಟ್ ಮಸಾಲ ಇಷ್ಟನ್ನು ಹಾಕ್ಬಿಟ್ಟು ನಾನು ಅರಿಶಿನ ಪುಡಿನೂ ಕೂಡ ಹಾಕಿ ಈ ಥರ ರೊಟೇಟ್ ಮಾಡ್ತಾಯಿದ್ದೀನಿ. ಹಾಗೆ ಬಿಟ್ಟರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ತಳ ಕಚ್ಕೊಂಡ್ಬಿಡುತ್ತೆ ಮೊಟ್ಟೆ. ಈ ಪನ್ನೀರು ಈ ಮೊಟ್ಟೆ ಏನಾಗುತ್ತೆ, ಎಣ್ಣೆಲಿ ಹಿಂಗೆ ಹಾಕ್ಬಿಟ್ಟು ಫ್ರೈ ಮಾಡುವಾಗ ತಳ ಕಚ್ಕೊಂಡ್ಬಿಟ್ಟು ಅರ್ಧಕ್ಕರ್ಧ ಅದು ಅಲ್ಲೇ ತಳದಲ್ಲೇ ಉಳ್ಕೊಂಬಿಡುತ್ತೆ. ಹಾಗಾಗ್ಬಿಟ್ಟು ಈ ಥರ ರೊಟೇಟ್ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ, ಅದು ಬೇಯಿಸುವಾಗ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಈ ಒಂದು ಮೊಟ್ಟೆ ಬಿರಿಯಾನಿಗೆ ಈ ಒಂದು ಏನಿದೆಯಲ್ಲ ಚಿಕನ್ ಬಿರಿಯಾನಿಗಿಂತ ಮೊಟ್ಟೆ ಬಿರಿಯಾನಿಗೆ ಈ ಒಂದು ಫ್ರೈ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಫ್ರೈನೂ ಕೂಡ ಮಾಡಿ ಎತ್ತಿಟ್ಕೊಂಡಿದ್ದೆ. ಇಲ್ಲಿ ನಮ್ಮ ಆಶಂಗೆ ತುಂಬಾ ಇಷ್ಟವಾದ ಒಂದು ಮೊಟ್ಟೆ ಬಿರಿಯಾನಿ ಮಾಡ್ತಿರೋಂಥದ್ದು. ನಾಳೆ ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಲ್ಲ, ಇನ್ನೇನು ಬೆಳಿಗ್ಗೆ ಸಾರು ಎಲ್ಲ ಮಾಡಿದರೆ ಮಿಕ್ಕುತ್ತೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಬಿರಿಯಾನಿ ಇವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಮೊಟ್ಟೆ ಬಿರಿಯಾನಿ ಮಾಡಿದೆ. ಯಾಕಂದರೆ ಅವಳಿಗೆ ದಿನಾನೂ ಮೊಟ್ಟೆ ಬಿರಿಯಾನಿ ಮಾಡಿಕೊಟ್ರೆ ಇಷ್ಟಪಡ್ತಾಳೆ. ಈ ಮನೆಗೆ ಬಂದಾಗಿಂದ ಒಂದು ಸಲನೂ ಮಾಡಿಲ್ಲ, ಹಾಗಾಗಿ ಮಾಡ್ತಾ ಇರೋಂಥದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ಕಡೆ ಒಂದು ಕುದಿ ಕುದೀತಾ ಇದೆ, ಈ ಕಡೆಗೆ ನಾನು ಮೊಟ್ಟೆ ಫ್ರೈ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿನೂ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಬಟ್ ಆದರೆ ಈರುಳ್ಳಿನ ನಾನು ಇದರೊಳಗೆ ಕುಕ್ಕರ್ ಒಳಗೆ ಹಾಕೋದಿಲ್ಲ, ಅದು ಸೈಡಿಗೆ ನೆಂಚಿಕೆಗೆ ಅಂತ ಹೇಳ್ಬಿಟ್ಟು. ಇವಾಗ ಮೊಟ್ಟೆನ ಈ ಥರ ಹಾಕಿ ಮತ್ತೆ ತಿರುಗಿಸೋದಕ್ಕೆ ಹೋಗಬಾರ್ದು, ಜಾಸ್ತಿ ತಿರುಗಿಸಿದ್ರು ಕೂಡ ಲೈಟಾಗಿ ತಿರುಗಿಸ್ಬೇಕಾಗುತ್ತೆ. ಈ ಥರ ಕೊತ್ತಂಬರಿ ಸೊಪ್ಪು ಹಾಕಿ ಇದು ಕುದೀತಾ ಇದೆಯಲ್ವ, ಇವಾಗ ಲಿಡ್ನ ಕ್ಲೋಸ್ ಮಾಡೋವಂಥದ್ದು. ಈ ರೀತಿ ಮಾಡಿದ್ದೆ ನಾನು ಮೊಟ್ಟೆ ಬಿರಿಯಾನಿ. ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಮುಂದಿನ ಸಲ ತೋರಿಸ್ತೀನಿ.
Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಏನು ಗೊತ್ತಾ, ನಾನು ಏನು ಮಾಡಿದ್ದೀನಿ ಅಂದರೆ ಇಲ್ಲಿ ಏನಪ್ಪ ಇದು ಅಂತಂದರೆ egg ಬಿರಿಯಾನಿ ಮಾಡಿದ್ದೀನಿ. ಈ ಒಂದು ಈ ಒಂದು egg ಬಿರಿಯಾನಿಗೆ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಒಂದು ಇದು ಏನಪ್ಪ ಹೇಳ್ತಾರೆ, ಇದು ಈರುಳ್ಳಿ ಫ್ರೈ ಇಲ್ದಿದ್ದು ನನಗೆ ಆಗೋದೇ ಇಲ್ಲ. ತುಂಬಾ ಇಷ್ಟ ನನಗೆ ಈರುಳ್ಳಿ ಫ್ರೈ ಅಂದರೆ. ಇವತ್ತು ನಾನೇನು ಮೇಕಪ್ ಮಾಡ್ಕೊಂಡಿಲ್ಲ, ಹಾಗೆ ಸುಮ್ಮನೆ ಚೇಂಜ್ ಇರಲಿ ಅಂತೇಳಿ, ಓಕೆನಾ? ಈ ಒಂದು ಈರುಳ್ಳಿನ ಹಾಕಿ ಊಟ ಮಾಡೋಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ಮೊಟ್ಟೆ ಬಿರಿಯಾನಿನ ಮಾಡಿ ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೇಗೆ ಮಾಡೋದು ಅಂತೇಳಿ. ಹೇಗಿದೆ ನೋಡಿ, ಆ ಸೂಪರಾಗಿದೆ. ಇದನ್ನು ಈಗ ಏನು ಮಾಡಬೇಕು ಗೊತ್ತಾ? ಹಾಂ, ಚೆನ್ನಾಗಾಗಿದೆ. ಇದನ್ನು ಹಾಗೆ ಬಡಿಸ್ಬೇಕು, ಯಾಕಂದರೆ ಮಿಕ್ಸ್ ಹೊಡೆದ್ರೆ ಏನಾಗುತ್ತೆ, ಮೊಟ್ಟೆ ಎಲ್ಲ ಹೊಡೆಯುತ್ತೆ. ಅದು ಕುದ್ ಕುದಿಯುವಾಗಲೇ ಹಾಗೆ ಹಾಕ್ಬಿಟ್ಟಿದ್ದೀನಿ ಕುದಿಯುವಾಗ. ಅದಕ್ಕೆ ನನಗೆ ನನಗೆ this is my plate. Okay okay. ಈ ಒಂದು ನಿಂಬೆಹಣ್ಣನ್ನು ಕೂಡ ಇಟ್ಕೋಬೋದು. ಹಾಗೆ ನನ್ನ ಫೇವ್ರೇಟ್ ಇದು, this one is my favourite. Asha, you your favourite is what? What is your favourite? ಇದನ್ನು ಸವದ್ಬಿಟ್ಟು ತಿಂದ್ಬಿಡ್ತೀನಿ ಈಗ, ತಿಂದ್ಬಿಟ್ಟು. ಬಟ್ ಇದ್ರ ರೆಸಿಪಿ ನೆಕ್ಸ್ಟ್ ಯಾವಾಗಾದರೂ ಹಾಕ್ತೀನಿ. ಹಿಂದಿನ ಪ್ರೀವಿಯಸ್ ವ್ಲಾಗಲ್ಲಿ ತುಂಬಾ ಹಾಕಿದ್ದೀನಿ egg ರೈಸ್ ರೆಸಿಪಿ, ತುಂಬ ದಿನಗಳ ನಂತರ ಮಾಡಿದ್ದೀನಿ. ತಿನ್ನುವ ಟೇಸ್ಟ್ ನೋಡುವ. ಹ್ಞೂ ಹ್ಞೂ ನನಗೈತೆ. ಹಾಗೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವಾ ನಾನು ಮೊಟ್ಟೆ ಬಿರಿಯಾನಿ ಹೇಗೆ ಮಾಡಿದ್ದೆ, ಏನು ಎತ್ತ ಅಂತೇಳಿ. ನನಗೆ ತಿಳಿದ ಮಟ್ಟಿಗೆ ಟಿಪ್ಸ್ನ ಹೇಳಿದ್ದೀನಿ, ಯಾವ ರೀತಿ ಹೇಗೆ ಫ್ರೈ ಮಾಡಬೇಕು, ಏನು ಎತ್ತ ಅಂತೇಳಿ. ನನಗೆ ಗೊತ್ತಿರೋ ಪ್ರಕಾರ ನಾನು ಮಾಡ್ಕೊಂಡು ತಿನ್ನುವಾಗ ಕಂಡಿರೋಂಥ ಒಂದು ಟೇಸ್ಟ್ಗಳದು ಏರುಪೇರು, ಟೇಸ್ಟ್ ಚೆನ್ನಾಗಿರೋದು ಇಲ್ಲದೆ ಇರೋದು, ಓಕೆನಾ? ಈ ಮೊಟ್ಟೆ ಬಿರಿಯಾನಿ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ಫಸ್ಟೇ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye, love you all.